ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ದೇಶ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಕಷ್ಟು ಸದ್ದು ಮಾಡಿದ್ದ ಮಹಿಳಾ ಕುಸ್ತಿಪಟುಗಳ ಪ್ರತಿಭಟನೆ ಈಗ ಮತ್ತೆ ಸುದ್ದಿಯಾಗ್ತಾ ಇದೆ. ಲೈಂಗಿಕ ದೌರ್ಜನ್ಯ ಆರೋಪಕ್ಕೆ ಗುರಿಯಾಗಿದ್ದ BJP ಸಂಸದ, ಮಾಜಿ ಕುಸ್ತಿ ಫೆಡರೇಷನ್ ಅಧ್ಯಕ್ಷ Brij Bhushan Singh ಕುಸ್ತಿ ಫೆಡರೇಷನ್ ಎಲೆಕ್ಷನ್ನಲ್ಲಿ ನೇರವಾಗಿ ತಾನು ಗೆಲ್ಲದೇ ಇದ್ರೂ ಕೂಡ ತನ್ನ ಬಂಟನನ್ನ WFI ಅಧ್ಯಕ್ಷನನ್ನಾಗಿ ಮಾಡುವಲ್ಲಿ ಯಶಸ್ವಿಯಾಗಿದ್ದಾನೆ. ಇದರ ಬೆನ್ನಲ್ಲಿ ಒಲಿಂಪಿಕ್ಸ್ನಲ್ಲಿ ಪದಕ ಗೆದ್ದ ದೇಶದ ಮೊದಲ ಮಹಿಳಾ ಕುಸ್ತಿಪಟು Sakshi Malik ಕುಸ್ತಿಗೆ ಗುಡ್ ಬೈ ಹೇಳಿದ್ದಾರೆ ಕಣ್ಣೀರು ಹಾಕೊಂಡು. ಮತ್ತೊಬ್ಬ ಒಲಿಂಪಿಕ್ಸ್ ಪದಕ ವಿಜೇತ ಕುಸ್ತಿಪಟು Bajarang Punia ತಮಗೆ ಕೊಡಲಾಗಿದ್ದ ಪದ್ಮಶ್ರೀ ಪ್ರಶಸ್ತಿಯನ್ನ ಪಿ ಎಂ ಮೋದಿ ಮನೆ ಮುಂದೆ ಹಾಕಿ ಹೋಗಿದ್ದಾರೆ, ನನಗೆ ಬೇಡ ಇದು ಅಂತ. ಆದರೆ ಒಂದು ಸಲ ಈ ಕೇಸ್ಗೆ ಸಂಬಂಧಪಟ್ಟಂತೆ ಹೇಳಿಕೆ ಕೊಡಬೇಡಿ ಅಂತ ಸೂಚಿಸಿದ್ದು ಬಿಟ್ಟರೆ ಸರ್ಕಾರ ಆಗಲಿ BJP ಆಗಲಿ Brij Bhushan Singh ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ. ಚಾರ್ಜ್ ಶೀಟ್ ಆಗಿದ್ರೂ ಅರೆಸ್ಟ್ ಮಾಡಿಲ್ಲ. ಹಾಗಿದ್ರೆ BJP ಗೆ ಬ್ರಿಜ್ಭೂಷಣ್ ಯಾಕೆ ಅಷ್ಟು ಇಂಪಾರ್ಟೆಂಟ್? ಶಿವರಾಜ್ ಸಿಂಗ್ ಚೌಹಾಣ್ ಮೂರ್ಮೂರು ಸಲ ಮುಖ್ಯಮಂತ್ರಿ ಆಗಿದ್ದವರು, ಮತ್ತೊಂದು ಬಾರಿ BJP ಯನ್ನು ಮಧ್ಯಪ್ರದೇಶದಲ್ಲಿ ಗೆಲ್ಲಿಸ್ಕೊಂಡ್ಬಂದವರು, ನಿರ್ದಾಕ್ಷಿಣ್ಯವಾಗಿ ಸಾಕು ನೀವು ಮಾಡಿದ್ದ ಎಷ್ಟಲ್ಲಿ ನಿಮಗೆ ಕೊಡೋದು ಅಂತ ಹೇಳಿ ಇಳಿಸಿ ಮನೆ ಕಳಿಸಿದ್ರು. ಸಿ ಎಂ ಸ್ಥಾನ ಅವ್ರಿಗೆ ಕೊಟ್ಟಿಲ್ಲ. ದಕ್ಷಿಣ ಭಾರತದಲ್ಲಿ BJP ಗೆ ಬಾಗಿಲು ಓಪನ್ ಮಾಡಿದ ಯಡಿಯೂರಪ್ಪ ಅಂತ ಕರೀತಾರೆ ಅವ್ರನ್ನ. ಮುಖ್ಯಮಂತ್ರಿ ಇದ್ದ ಹುದ್ದೆಯಿಂದ ಇಳಿರಿ ಕೆಳಗೆ, ಸಾಕು ವಯಸ್ಸಾಯಿತು ಅಂತ ಇಳಿಸಿ ಕಳಿಸುವಂಥ BJP ಹೈಕಮಾಂಡ್ಗೆ ಈ Brij Bhushan Singh ನನ್ನ ಏನೂ ಮಾಡೋಕ್ಕಾಗ್ತಿಲ್ಲ ಯಾಕೆ? ಅಥವಾ ಈ ಯಡಿಯೂರಪ್ಪ, ಶಿವರಾಜ್ ಸಿಂಗ್ ಚೌಹಾಣ್ ಇವರೆಲ್ಲರನ್ನೂ ಮೀರಿದಷ್ಟು ಈತ ನಿಮಗೆ ಪ್ರಭಾವಿನ? ಆತ ನಿಮಗೆ ಅಂತ ಏನಾದರೂ ಉಪಕಾರವನ್ನು ಮಾಡಿದಾನ? ಅಥವಾ ಇವರೆಲ್ಲರನ್ನೂ ಮೀರಿದ ಸಹಾಯವನ್ನು ಈತನಿಂದ ನೀವೇನಾದರೂ ಪಡೆದಿದ್ದೀರಾ? ಎಲ್ಲ ಪ್ರಶ್ನೆಗಳು ಈಗ ಉದ್ಭವ ಆಗ್ತಾ ಇದೆ. ಸ್ನೇಹಿತರೆ, ಈ Brij Bhushan Singh ಯಾಕೆ ಅಷ್ಟು ಪವರ್ಫುಲ್ ಅಂತ ನೋಡೋಕ್ಕೂ ಮೊದಲು ಈತ ಯಾರು, ಈತನ ಹಿನ್ನೆಲೆ ಏನು ಅನ್ನೋದನ್ನ ಚಿಕ್ಕದಾಗಿ ನೋಡಲೇಬೇಕು. Brij Bhushan Singh ಆರು ಟೈಮ್ ಎಂ ಪಿ. ಕೇವಲ BJP ಮಾತ್ರ ಪಾಲಿಲ್ಲ ಈತನನ್ನ ಬೆಳೆಸೋದ್ರಲ್ಲಿ. ಉತ್ತರ ಪ್ರದೇಶದ ಗೊಂಡಾ ಜಿಲ್ಲೆಯ ವ್ಯಕ್ತಿ ಈತ. ಗೂಂಡಾ ಅಲ್ಲ, ಅದು ಬೇರೆ, ಸಿಂಕ್ ಆದ್ರೆ ಅದು ನಮ್ಮ ಪ್ರಾಬ್ಲಮ್ ಅಲ್ಲ. ಜಿಲ್ಲೆ ಹೆಸರು ಗೊಂಡಾ ಅಂತ. ಗೊಂಡಾ ಸೇರಿದಂತೆ ಕೈಸರ್ಗಂಜ್, ಬಲರಾಂಪುರ್ ಕ್ಷೇತ್ರಗಳನ್ನು ಕೂಡ ಪ್ರತಿನಿಧಿಸಿದ್ದಾನೆ. ಐದು ಸಲ BJP ಟಿಕೆಟ್ನಿಂದ ಗೆದ್ದರೆ ಒಂದು ಸಲ ಎಸ್ ಪಿ ಸಮಾಜವಾದಿ ಪಾರ್ಟಿಯಿಂದ ಗೆದ್ದಿದ್ದಾನೆ. ಈತನ ಹೆಂಡತಿ ಕೇತ್ಕಿ ಸಿಂಗ್ ದೇವಿ ಕೂಡ ಗೊಂಡಾ ಜಿಲ್ಲೆಯ ಜಿಲ್ಲಾ ಪಂಚಾಯತ್ನ ಪ್ರೆಸಿಡೆಂಟ್ ಆಗಿದ್ರು. ದಬ್ದಬಾ ಇದೆ ಈತಂದು ಏರಿಯಾದಲ್ಲಿ. ದಬ್ದಬಾನ ವರ್ಡ್ ನಾವ್ಯಾಕೆ ಬಳಸಿದ್ದೀವಿ ನಿಮಗೆ ಹೇಳ್ತಾ ಹೋಗ್ತೀವಿ ಮುಂದೆ.
ಈತನ ಮಗ ಪ್ರತೀಕ್ ಭೂಷಣ್ ಸಿಂಗ್ ಸದ್ಯ ಗೊಂಡಾ ಸದರ್ ಕ್ಷೇತ್ರದ ಎಂ ಎಲ್ ಎ. ಯುವಕನಾಗಿದ್ದಾಗ ಸ್ವಲ್ಪ ಕುಸ್ತಿ ಆಡ್ತಿದ್ದ Brij Bhushan Singh ತೊಂಬತ್ತರ ದಶಕದಲ್ಲಿ ಗೊಂಡಾ ಸುತ್ತಮುತ್ತ ಬಾಹುಬಲಿ ಅನ್ನೋ ಇಮೇಜನ್ನ ಅಥವಾ ಹೆಸರನ್ನ ಹೊಂದಿದ್ದ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಾಬ್ರಿ ಮಸೀದಿ ಧ್ವಂಸ ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ದ ಮೂವತ್ತೊಂಬತ್ತು ಜನರಲ್ಲಿ ಈತ ಕೂಡ ಒಬ್ಬ. ನಂತರ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಮುಂಬೈನ ಜೆ ಜೆ ಶೂಟೌಟ್ನಲ್ಲಿ ಭಾಗಿಯಾದ ದಾವೂದ್ ಇಬ್ರಾಹಿಂನ ಸಹಚರರಾದ ಸುಭಾಷ್ ಸಿಂಗ್ ಠಾಕೂರ್, ಜಯೇಂದ್ರ ಠಾಕೂರ್, ಪರೇಶ್ ದೇಸಾಯಿ, ಶ್ಯಾಮ್ ಕಿಶೋರ್ ಗಾರಿಕ್ಪಟ್ಟಿ ಅನ್ನೋರಿಗೆ ಆಶ್ರಯ ಕೊಟ್ಟಿದ್ದಕ್ಕೆ ಈತನ ಮೇಲೆ ಟಾಡಾ ಅಂದರೆ ಭಯೋತ್ಪಾದನಾ ಕಾಯ್ದೆ ಅಡಿ ಪ್ರಕರಣ ದಾಖಲಾಗಿತ್ತು. ಆಶ್ರಯ ಕೊಡೋದಷ್ಟೇ ಅಲ್ಲದೆ ದಾವೂದ್ ಜೊತೆಗೆ ಮಾತನಾಡೋಕೆ ತನ್ನ ಫೋನ್ ಕೂಡ ಕೊಟ್ಟಿದ್ದ ಅನ್ನೋ ಆರೋಪ ಇದೆ. ನಂತರ ಸಾಕ್ಷಿ ಕೊರತೆ ಹಿನ್ನೆಲೆಯಲ್ಲಿ ಕೋರ್ಟ್ ಈತನನ್ನ ಬಿಟ್ಟಿತ್ತು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದ ಎರಡು ಸಾವಿರದ ಏಳರ ನಡುವೆ ಈತನ ಮೇಲೆ ಸುಮಾರು ಮೂವತ್ತೆಂಟು ಕ್ರಿಮಿನಲ್ ಕೇಸಸ್ ಇದ್ವು. ಕಳ್ತನ, ದರೋಡೆ, ಕೊಲೆ, ಕೊಲೆ ಯತ್ನ, ಬೆದರಿಕೆ, ಕಿಡ್ನಾಪ್ ಹೀಗೆ ಎಲ್ಲ ಥರದ ಕೇಸಸ್ ಈತನ ಮೇಲಿವೆ. ಕಠೋರ ಗ್ಯಾಂಗ್ಸ್ಟರ್ ಗೂಂಡಾ ಕಾಯ್ದೆ ಅಡಿ ಕೂಡ ಎಫ್ಐಆರ್ಗಳು ದಾಖಲಾಗಿವೆ. ಕಳೆದ ವರ್ಷ ಆಜ್ ತಕ್ನ ಅಂಗಸಂಸ್ಥೆಗೆ ಕೊಟ್ಟ ಇಂಟರ್ವ್ಯೂನಲ್ಲಿ ರವೀಂದರ್ ಅನ್ನೋ ತನ್ನ ಫ್ರೆಂಡ್ನ ಹತ್ಯೆ ಮಾಡಿದ್ದವನನ್ನ ನಾನು ಶೂಟ್ ಮಾಡಿ ಕೊಂದದ್ದಾಗಿ ಆನ್ ಕ್ಯಾಮ್ರಾ ಈತ ಹೇಳ್ಕೊಂಡಿದ್ದ. ನನ್ನ ಕೈಯಿಂದ ಒಂದು ಹತ್ಯೆ ಆಗಿದೆ ಅಂತ ಓಪನ್ ಆಗಿ ಇಂಟರ್ವ್ಯೂನಲ್ಲಿ ಹೇಳ್ಕೊಂಡಿದ್ದ. ಎರಡು ಸಾವಿರದ ನಾಲ್ಕರಲ್ಲಿ ಶಕ್ತಿ ಶರಣ್ ಸಿಂಗ್ ಅನ್ನೋ ಈತನ ಹಿರಿಯ ಮಗ ಒಬ್ಬ ಶೂಟ್ ಮಾಡಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದ. ಆತ್ಮಹತ್ಯೆಯ ನೋಟ್ನಲ್ಲಿ ತನ್ನ ತಂದೆಯ ಸ್ವಾರ್ಥದ ಬುದ್ಧಿಗೆ ನಾನು ಪ್ರಾಣ ಕಳ್ಕೊಳ್ತಾ ಇದ್ದೀನಿ, ನನ್ನ ತಂದೆಯ ಸೆಲ್ಫಿಶ್ ಆಟಿಟ್ಯೂಡೇ ನನ್ನ ಸಾವಿಗೆ ಕಾರಣ ಅಂತ ಬರ್ಕೊಂಡಿದ್ದ. ಇಷ್ಟೆಲ್ಲ ಘನಘೋರ ಚರಿತ್ರೆ ಹೊಂದಿರೋ Brij Bhushan Singh ಸುಮಾರು ಒಂದು ದಶಕದಿಂದ ಅಧ್ಯಕ್ಷನಾಗಿ ಕುಸ್ತಿ ಫೆಡರೇಷನ್ ಅನ್ನ ತನ್ನ ಕಂಟ್ರೋಲ್ಗೆ ತಗೊಂಡಿದ್ದಾನೆ. ಒಂದು ದಶಕದಿಂದ ಅಂದರೆ ಯು ಪಿ ಎ ಸರ್ಕಾರ, ಈತ ಮುಂಚೆ ಸಮಾಜವಾದಿ ಪಾರ್ಟಿಲೆಲ್ಲ ಇದ್ದ ಈತ. So Samajwadi party U P A ಸರ್ಕಾರಕ್ಕೂ ನಂಟಿದೆ. ಯು ಪಿ ಎ ಸರ್ಕಾರದ ಅವಧಿಯಲ್ಲಿ ಈತನನ್ನ ಆಯ್ಕೆಯಾಗುತ್ತೆ ಕುಸ್ತಿ ಫೆಡರೇಷನ್ ಅಧ್ಯಕ್ಷನನ್ನಾಗಿ. ಅಲ್ಲಿಂದ ಇಲ್ಲಿ ತನಕ, ಮನಮೋಹನ್ ಸಿಂಗ್ರಿಂದ ಮೋದಿ ತನಕ ಈತನನ್ನೇನೂ ಮಾಡೋಕ್ಕಾಗಲಿಲ್ಲ. ಈತ ಕಂಟ್ರೋಲಲ್ಲಿ ಇಟ್ಕೊಂಡಿದ್ದಾನೆ, ದಬ್ದಬಾ ಇಟ್ಕೊಂಡಿದ್ದಾನೆ. ನಿರಂತರವಾಗಿ ಈತನ ಕಾರ್ಯವೈಖರಿ ಬಗ್ಗೆ ಟೀಕೆಗಳು ಕೇಳಿ ಬರ್ತಾನೆ ಇವೆ. ಜೊತೆಗೆ ಇವನ ಆಟ ಮತ್ತು ಪ್ರಭಾವ ಯಾವ ಮಟ್ಟಿಗಿದೆ ಅಂದರೆ ಸ್ನೇಹಿತರೆ, ಕರ್ನಾಟಕದಲ್ಲಿ ಈಗ ಕಾಂಗ್ರೆಸ್ ಗೌರ್ಮೆಂಟ್ ಇದೆ. ಈ ಕಾಂಗ್ರೆಸ್ ಸರ್ಕಾರ ಇರಬೇಕಾದ್ರೆ ಮೊನ್ನೆ ಕಂಬಳ ಮಾಡಿದ್ರು ಬೆಂಗಳೂರಲ್ಲಿ. ಕಾಂಗ್ರೆಸ್ನ ಎಮ್ ಎಲ್ ಎ ಅಶೋಕ್ ರೈ ಅವರೇ ಅದರ ಆಯೋಜಕರು, ಮುಖ್ಯವಾಗಿ ಅವ್ರದ್ದೇ ಕಮಿಟಿ ಆಯೋಜನೆದು. ಅವರು ಕಂಬಳ ಉದ್ಘಾಟನೆಗೆ ಈ ಭೂಪನಿಗೆ ಇಷ್ಟೆಲ್ಲ ಸೀನ್ ಆದಮೇಲೆ ಮೊನ್ನೆ ಮೊನ್ನೆ ಒಂದು ವರ್ಷದಿಂದ ನಡೀತಾ ಇದೆಯಲ್ಲ, ಸ್ಟಿಲ್ ಈ ಮಹಾನುಭಾವನಿಗೆ ಆಹ್ವಾನ ಕೊಟ್ಟಿದ್ರು ಕಂಬಳ ಉದ್ಘಾಟನೆಗೆ. ಆಮೇಲೆ ನಮ್ಮ ಜನ ಕ್ಯಾಕರಿಸಿ ಹೋಗಿದ ಮೇಲೆ ಅದನ್ನು ಕ್ಯಾನ್ಸಲ್ ಮಾಡಲಾಗಿತ್ತು.
ಅಂತಹ ವಿಚಿತ್ರ ಕ್ಯಾರೆಕ್ಟರ್ ಇದು. ಪಕ್ಷ ಪಕ್ಷಗಳನ್ನು ಮೀರಿ ಕೂಡ ಈ ವಿಚಿತ್ರವಾದ ಯಾರಿಗೂ ಅರ್ಥ ಆಗದಂಥ ಪ್ರಭಾವ ಹೊಂದಿರೋ ಕ್ಯಾರೆಕ್ಟರ್ ಇದು. ಹೆಂಗೆ ಸಾಧ್ಯ ಇದು? ಬಹಳ ಆಶ್ಚರ್ಯಕ್ಕೆ ಕಾರಣ ಆಗ್ತಾ ಇದೆ ಇದು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಜೂನಿಯರ್ ಕುಸ್ತಿ ಟೂರ್ನಮೆಂಟ್ ಒಂದರಲ್ಲಿ ಕುಸ್ತಿಪಟು ಒಬ್ಬನಿಗೆ ಸ್ಟೇಜ್ ಮೇಲೆ ಕೆನ್ನೆಗೆ ಹೊಡೆದಿದ್ದ. ಇದು ರೆಕಾರ್ಡ್ ಕೂಡ ಆಗಿತ್ತು. ಇಂಡಿಯನ್ ಎಕ್ಸ್ಪ್ರೆಸ್ ಇಂಟರ್ವ್ಯೂ ಒಂದರಲ್ಲಿ ಈ ಕುಸ್ತಿಪಟುಗಳೆಲ್ಲ ಬಲಿಷ್ಠ ಹುಡುಗ ಹುಡುಗಿಯರು, ಇಂಥವರನ್ನ ಕಂಟ್ರೋಲ್ ಮಾಡೋಕ್ಕೆ ಸ್ಟ್ರಾಂಗ್ ಆಗಿರೋರು ಬೇಕಾಗತ್ತೆ, ಆದರೆ ನನಗಿಂತ ಸ್ಟ್ರಾಂಗ್ ಯಾರಾದರೂ ಇದ್ದಾರಾ ಅಂತ ಪ್ರಶ್ನೆ ಕೇಳಿದ್ದ. ಏನಿತ ಫಿಸಿಯೋನಾ, ಕೋಚ, ಫೆಡರೇಷನ್ ಅಧ್ಯಕ್ಷ, ಅಡ್ಮಿನಿಸ್ಟ್ರೇಟಿವ್ ಕೆಲಸ ಏನು ಹೊಡೆದು ಕಂಟ್ರೋಲ್ ಮಾಡೋಕ್ಕೆ ಈತ ಏನು ಅವರೇನು ಆನೆಗಳ, ಈತ ಕೆಡ್ಡ ಮಾಸ್ಟರ? ಈತನ ವರ್ತನೆ ತುಂಬ ಪ್ರಶ್ನಾರ್ಹ. ಇದೆಲ್ಲಕ್ಕಿಂತ ಸೀರಿಯಸ್ ಆಗಿರೋ ಆರೋಪ ಈ ವರ್ಷದ ಜನವರಿಯಲ್ಲಿ ಕೇಳಿಬಂತು. Brij Bhushan Singh ಹಲವಾರು ವರ್ಷಗಳಿಂದ ಮಹಿಳಾ ಕುಸ್ತಿಪಟುಗಳಿಗೆ ಲೈಂಗಿಕ ದೌರ್ಜನ್ಯ ಕೊಡ್ತಾ ಬಂದಿದ್ದಾನೆ ಅಂತ ವಿನೇಶ್ Phogat, Sakshi Malik, Bajarang Punia ಸೇರಿದಂತೆ ನಲವತ್ತು ಕುಸ್ತಿಪಟುಗಳು ಪ್ರೊಟೆಸ್ಟ್ ಶುರು ಮಾಡಿದ್ರು. ಆಗ ಸರ್ಕಾರ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ಕಳಿಸಿತ್ತು. ಆದರೆ ಸರ್ಕಾರ ಏನೂ ಆ್ಯಕ್ಷನ್ ತಗೊಂಡಿಲ್ಲ ಅಂತ ಮತ್ತೆ ಏಪ್ರಿಲ್ನಲ್ಲಿ ಪ್ರತಿಭಟನೆ ಶುರು ಮಾಡಿದ್ರು. ಆದರೂ ಯಾವುದೇ ಎಫ್ I R ಆಗಲಿಲ್ಲ. ಕೊನೆಗೆ ಏಪ್ರಿಲ್ ಇಪ್ಪತ್ತೆಂಟನೇ ತಾರೀಕು ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಿ ದಿಲ್ಲಿ ಪೊಲೀಸರಿಗೆ ಎಫ್ I R ಹಾಕಿ ಅಂತ ಹೇಳ್ತು. ಅದರಂತೆ ಪೋಕ್ಸೋ ಕಾಯ್ದೆಯಡಿ ಕೇಸ್ ಆಯಿತು. ಅದರಲ್ಲಿ ಒಂದು ಅಪ್ರಾಪ್ತ ಬಾಲಕಿ ಮೇಲೆ ಲೈಂಗಿಕ ಕಿರುಕುಳ ಕೇಸ್, ಇನ್ನು ಆರು ವಯಸ್ಕ ಕುಸ್ತಿಪಟುಗಳ ಮೇಲೆ ಲೈಂಗಿಕ ದೌರ್ಜನ್ಯದ ಕೇಸ್ ಹಾಕಲಾಯಿತು. ಕಂಪ್ಲೇಂಟ್ ಪ್ರಕಾರ Brij Bhushan Singh ಮಹಿಳಾ ಕುಸ್ತಿಪಟುಗಳ ಮೈಯೆಲ್ಲ ಮುಟ್ಟಿ ಅವರ ಸ್ತನ, ಹೊಟ್ಟೆ ಸೇರಿದಂತೆ ಪ್ರೈವೇಟ್ ಭಾಗಗಳನ್ನು ಮುಟ್ತಾ ಇದ್ದ, ಟಚ್ ಮಾಡ್ತಿದ್ದ. ಆ ರೀತಿ ಕಂಪ್ಲೇಂಟ್ ಕೊಡಲಾಗಿತ್ತು. ಎರಡು ಮೂರು ಪ್ರಕರಣಗಳಲ್ಲಿ ಟ್ರೈನಿಂಗ್ ಜೆರ್ಸಿಯನ್ನೇ ಮೇಲಕ್ಕೆತ್ತಿ ನೋಡಿದ್ದ. ಈ ರೀತಿಯೆಲ್ಲ ಆರೋಪ ಬಂತಲ್ಲ, ಮೈಗೆಲ್ಲ ಕೈ ಹಾಕ್ತಾನೀತ ಅಂತ. ಅದಕ್ಕೀತ ಕೊಟ್ಟಿರೋ ಉತ್ತರ ಏನು ಗೊತ್ತಾ ಸ್ನೇಹಿತರೆ? ನಿಮಗೆ ಶಾಕ್ ಆಗ್ಬೋದು. ಆತ ಹೇಳಿರೋದೇನು ಅಂದರೆ, ಅವರ ಪಲ್ಸ್ ಚೆಕ್ ಮಾಡಿದ್ದು ತಪ್ಪಾ, ಅದು ಲೈಂಗಿಕ ದೌರ್ಜನ್ಯನ ಅಂತ ಕೇಳಿದಾನೆ. ಯಾರೀತ ಪಲ್ಸ್ ಚೆಕ್ ಮಾಡೋಕ್ಕೆ? ಫಿಸಿಯೋನಾ, ಡಾಕ್ಟರ, ಕೋಚ? ಡಬ್ಲ್ಯೂ ಎಫ್ ಐನ ಅಧ್ಯಕ್ಷ ಹುದ್ದೆ ಅದು ಅಡ್ಮಿನಿಸ್ಟ್ರೇಟಿವ್ ಹುದ್ದೆ. Who is he? ಯಾರಾತ? ಹೆಣ್ಮಕ್ಕಳ ಎದೆ ಕೈ ಹಾಕಿ ಅಥವಾ ಎದೆಗೆ ಅವರ ದೇಹಕ್ಕೆ ಇವರ ದೇಹವನ್ನು ತಾಕಿಸಿ ಅವರ ಹೃದಯ ಬಡಿತವನ್ನು ಚೆಕ್ ಮಾಡಿದಾನಂತೆ ಈತ. ಲೈಂಗಿಕ ದೌರ್ಜನ್ಯ ಮಾಡಿದ್ದಲ್ಲ ಅಂತೆ. ಈತನ ಕೆಲಸ ಏನು? ಅವರ ಹೃದಯ ಬಡಿತ ಚೆಕ್ ಮಾಡೋಕ್ಕೆ ಈತ ಯಾರು? ಅವರ ಮಾಂಸಖಂಡಗಳಲ್ಲಿ ಎಷ್ಟು ಬಲ ಇದೆ ಅಂತ ಹೇಳಿ ಮುಟ್ಟಿ ಚೆಕ್ ಮಾಡೋಕ್ಕೆ ಈತ ಯಾರು? ಡಬ್ಲ್ಯೂ ಎಫ್ ಐನ ಅಧ್ಯಕ್ಷನಿಗೆ ಆ ಕೆಲಸ ಇರುತ್ತಾ ಅಥವಾ ಅಡ್ಮಿನಿಸ್ಟ್ರೇಟಿವ್ ರೋಲ್ ಅದು? ಈತನಿಗೆ ಧೈರ್ಯ ಆದರೂ ಹೆಂಗೆ ಬರುತ್ತೆ ನಾನು ಲೈಂಗಿಕ ದೌರ್ಜನ್ಯ ಕೊಟ್ಟಿದ್ದಲ್ಲ, ಪಲ್ಸ್ ಚೆಕ್ ಮಾಡಿದ್ದು ಅಂತ ಹೇಳೋಕೆ? ಹಗ್ ಮಾಡೋ ನೆಪದಲ್ಲಿ ಉಸಿರು ಕಟ್ಟಿಸೋ ರೀತಿ ಬಲವಾಗಿ ತಬ್ಬು ಹಿಡ್ಕೋತಾ ಇದ್ದ. ಟ್ರೈನಿಂಗ್ ಬದಲಾಗಿ ಲೈಂಗಿಕ ಬೇಡಿಕೆ ಇಡ್ತಾ ಇದ್ದ. ಅಂದರೆ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟರೆ, ಬೇಕಾಗಿರೋ ಎಕ್ವಿಪ್ಮೆಂಟ್ಗಳನ್ನು, ಪ್ರೋಟೀನ್ ಇತ್ಯಾದಿ ಎಲ್ಲ ಸಪ್ಲೈ ಮಾಡಿಸ್ಕೊಟ್ರೆ ಲೈಂಗಿಕವಾಗಿ ಸಹಕರಿಸಬೇಕು ಅನ್ನೋ ಬೇಡಿಕೆ ಇಡ್ತಾ ಇದ್ದ. ಈ ರೀತಿ ವರ್ಷಗಳ ಕಾಲ ಹಲವಾರು ಮಹಿಳಾ ಕುಸ್ತಿಪಟುಗಳ ಮೇಲೆ ಲೈಂಗಿಕ ಕಿರುಕುಳವನ್ನು ಮಾಡಿದ್ದಾನೆ ಅಂತ ಕಂಪ್ಲೇಂಟ್ ಕೊಡಲಾಗಿತ್ತು, ಆರೋಪ ಇತ್ತು. ಓಕೆ, ಯಾರು ಏನು ಬೇಕಾದರೂ ಆರೋಪ ಮಾಡ್ಬೋದು, ಆರೋಪ ಮಾಡಿದ ಕೂಡಲೇ ಅದು ಸಾಬೀತಾಗುತ್ತಾ, ಪೊಲೀಸರು ತನಿಖೆ ಮಾಡಿ ಹೇಳಬೇಕಲ್ಲ ಅಂತ ನೀವು ಕೇಳ್ಬೋದು. ಅಲ್ಲಿಗೂ ಬರ್ತೀವಿ. ಮಹಿಳಾ ಕುಸ್ತಿಪಟುಗಳು ಈ ರೀತಿ ಹದಿನೈದು ಲೈಂಗಿಕ ಕಿರುಕುಳದ ಘಟನೆಗಳನ್ನು ಜೊತೆಗೆ ಹತ್ತು ಅಸಭ್ಯವಾಗಿ ಸ್ಪರ್ಶಿಸಿದ ಇನ್ಸಿಡೆಂಟ್ಗಳನ್ನು ಉಲ್ಲೇಖ ಮಾಡಿದ್ರು. ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ದಿಲ್ಲಿ ಪೊಲೀಸರು ತನಿಖೆ ಮಾಡಿದ್ರು. ಜುಲೈ ಹನ್ನೊಂದನೇ ತಾರೀಕು ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಿದ್ರು, ಆರೋಪ ಪಟ್ಟಿಯನ್ನು ಸಲ್ಲಿಸಿದ್ರು. ಇದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಅಂಡರ್ನಲ್ಲಿ ಕೆಲಸ ಮಾಡೋ ದಿಲ್ಲಿ ಪೊಲೀಸ್. ದಿಲ್ಲಿ ಪೊಲೀಸ್ ಕೇಜ್ರಿವಾಲ್ ಅಂಡರಲ್ಲಿ ಕೆಲಸ ಮಾಡಲ್ಲ. ಪೊಲೀಸರ ಮೇಲೆ ಕೇಜ್ರಿವಾಲಿ ಕಂಟ್ರೋಲ್ ಇಲ್ಲ. ಕೇಂದ್ರ ಗೃಹ ಇಲಾಖೆ ಅಂಡರ್ನಲ್ಲಿ ಕೆಲಸ ಮಾಡುತ್ತೆ ದಿಲ್ಲಿ ಪೊಲೀಸ್. ಅವರು ತನಿಖೆ ಮಾಡಿ ಚಾರ್ಜ್ ಶೀಟ್ ಸಲ್ಲಿಸಿದ್ರು ಕೋರ್ಟ್ಗೆ. ಹಿಂಗೆ ಆರೋಪ ಬಂದಿತ್ತಲ್ಲ, ಅದನ್ನು ನಾವು ತನಿಖೆ ಮಾಡಿದ್ದೀವಿ, ನಮ್ಗೆ ಈ ಥರ ಈ ಥರ ವಿಚಾರಗಳು ಬಂದಿದ್ದಾವೆ ಗಮನಕ್ಕೆ ಅಂತೇಳಿ ಪೊಲೀಸರು ಆರೋಪ ಪಟ್ಟಿಯನ್ನು ಸಲ್ಲಿಸಿದ್ರು ಕೋರ್ಟ್ಗೆ. ಅದರಲ್ಲಿ ಏನಿತ್ತು ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ಕುಸ್ತಿಪಟುಗಳು ಮಾಡ್ತಿರೋ ಆರೋಪ ನಿಜ. Brij Bhushan Singh ಲೈಂಗಿಕ ಕಿರುಕುಳ ಆರೋಪದ ಅಡಿಯಲ್ಲಿ ವಿಚಾರಣೆ ಮತ್ತು ಶಿಕ್ಷೆಗೆ ಅರ್ಹ ಅಂತ ಹೇಳಿತ್ತು. ಸ್ನೇಹಿತರಲ್ಲಿ ಇನ್ನೊಂದು ಅಂಶ, ಚಾರ್ಜ್ ಶೀಟ್ನಲ್ಲಿ ದಿಲ್ಲಿ ಪೊಲೀಸರು ಅಪ್ರಾಪ್ತೆ ಆರೋಪ ಮಾಡಿದ್ದ ಪೋಕ್ಸೋ ಕಾಯ್ದೆ ಅಡಿ ಚಾರ್ಜಸ್ ಅನ್ನ ಕೈಬಿಟ್ಟಿದೆ. ಆಕೆ ಅಪ್ರಾಪ್ತೆ ಆಗಿರ್ಲಿಲ್ಲ ಆಗ ಅಂತ. ಅದು ಸ್ವಲ್ಪ ಕೇಸ್ನ ವೀಕ್ ಮಾಡ್ತು ಅನ್ನೋ ಆರೋಪ ಬಂತಾದ್ರೂ ಕೂಡ ಮಹಿಳಾ ಕುಸ್ತಿಪಟುಗಳು ಮಾಡಿದ ಆರೋಪವನ್ನ ದಿಲ್ಲಿ ಪೊಲೀಸರು ಅಲ್ಲಗಳೆದಿರಲಿಲ್ಲ ಅನ್ನೋದು ಗಂಭೀರ ವಿಚಾರ. ಕುಸ್ತಿಪಟುಗಳು ತಮ್ಮ ಪದಕಗಳನ್ನ ಗಂಗೆ ನದಿಗೆ ಬಿಸಾಡ್ತೀವಿ ಅಂತ ಹೋದಾಗ ಕೇಂದ್ರ ಕ್ರೀಡಾ ಮಂತ್ರಿ ಕರೆದು ಮಾತನಾಡಿಸಿದ್ರು. ಆಮೇಲೆ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಕೂಡ ಮೀಟ್ ಮಾಡಿದ್ರು. ಈ ವೇಳೆ ಅವರು ಕುಸ್ತಿ ಫೆಡರೇಷನ್ ಅಲ್ಲಿ Brij Bhushan Singh ಕಾಲಿಡದಂತೆ ನೋಡ್ಕೋತೀನಿ, ಆತನ ಬೆಂಬಲಿಗರು ಕೂಡ ಯಾರು ಡಬ್ಲ್ಯೂ ಎಫ್ I ನಲ್ಲಿ ಇರೋಕೆ ಬಿಡಲ್ಲ ಅಂತ ಭರವಸೆ ಕೊಟ್ಟಿದ್ರು ಅಂತ ಕುಸ್ತಿಪಟುಗಳು ಹೇಳ್ಕೊಂಡಿದ್ದಾರೆ. ಆದ್ರೆ ಈಗ ಸಂಜಯ್ ಸಿಂಗ್ ಅನ್ನೋ ವ್ಯಕ್ತಿ ಡಬ್ಲ್ಯೂ ಎಫ್ ಐನ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದಾರೆ. ಈತ ಆರ್ ಎಸ್ ಎಸ್ ಮೂಲವನ್ನ ಹೊಂದಿದ್ದಾನೆ ಅಂತ ಹೇಳಿದ್ರು ಕೂಡ ಮುಖ್ಯವಾಗಿ ಅದಕ್ಕಿಂತ ಹೆಚ್ಚಾಗಿ ಈತ ಬ್ರಿಜ್ಭೂಷಣ್ ಸಿಂಗ್ನ ಚಮಚ, ಬಲಗೈ ಬಂಟ ಅಂತ ಹೇಳಲಾಗತ್ತೆ. ಅದಕ್ಕೆ ಸಾಕ್ಷಿ ಏನು ಅಂದ್ರೆ ನಿಮಗೆ ಹೇಳ್ತಾ ಹೋಗ್ತೀವಿ, ವರದಿಯನ್ನ ಗಮನ ಕೊಟ್ಟು ನೋಡ್ತಾ ಹೋಗಿ. ಬ್ರಿಜ್ಭೂಷಣ್ಗೆ ಬಿಸ್ನೆಸ್ ಪಾರ್ಟ್ನರ್ ಕೂಡ ಹೌದು ಈತ. ಸಂಜಯ್ ಸಿಂಗ್ ಬ್ರಿಜ್ಭೂಷಣ್ ಸಿಂಗ್ನನ್ನ ತನ್ನ ಅಣ್ಣ ಇದ್ದ ಹಾಗೆ ಅಂತ ಹೇಳ್ಕೊಂಡಿದ್ದಾನೆ. ಎಲ್ಲಕ್ಕಿಂತ ಮಿಗಿಲಾಗಿ ಚುನಾವಣೆಯಲ್ಲಿ ಗೆದ್ದ ತಕ್ಷಣ ಗೆದ್ದ ವ್ಯಕ್ತಿ ಸಂಜಯ್ ಸಿಂಗ್ ಬದಲಿಗೆ ಎಲ್ಲರೂ ಬಂದು ಹಾರ ಹಾಕಿದ್ದು ಆನ್ ಕ್ಯಾಮ್ರಾ ಬ್ರಿಜ್ಭೂಷಣ್ ಶರಣ್ ಸಿಂಗ್ ತಲೆ ಮೇಲೆ ಕುತ್ತಿಗೆಗೆ. ಅದಕ್ಕೂ ಮಿಗಿಲಾಗಿ ಎಲ್ಲ ರಾಷ್ಟ್ರೀಯ ಮಾಧ್ಯಮಗಳ ಮುಂದೆ ಬ್ರಿಜ್ಭೂಷಣ್ ಶರಣ್ ಸಿಂಗ್ ಎಂತ ದರ್ಪದ ಹೇಳಿಕೆ ಕೊಟ್ಟಿದ್ದಾನೆ ಅಂದ್ರೆ, ದಬ್ದಬಾ ಥಾ ದಬ್ದಬಾ ರಹೇಗಾ ಅಂತ ಘೋಷಣೆಗಳನ್ನ ರಿಪೀಟೆಡ್ಲಿ ಕೂಗ್ತಾನೆ. ಅದನ್ನ ಆತನ ಬೆಂಬಲಿಗರು, ಸುತ್ತಮುತ್ತ ಇರೋರು ಜೈಕಾರ ಹಾಕಿ ಸೆಲೆಬ್ರೇಟ್ ಮಾಡ್ತಾರೆ. ಅಂದ್ರೆ ನನ್ನ ಆರ್ಭಟ ಡಬ್ಲ್ಯೂ ಎಫ್ ಐನಲ್ಲಿ ಇತ್ತು, ಇನ್ನು ಮುಂದೇನೂ ನಂದೇ ಇರುತ್ತೆ ಅಂತ ಆತ ಹೇಳ್ಕೊಂಡಿದ್ದಾನೆ. ದಬ್ದಬಾ ಥಾ ದಬ್ದಬಾ ರಹೇಗಾ, ನನ್ನ ಡಾಮಿನೆನ್ಸ್, ನನ್ನ ಪವರ್ ಮುಂಚೆನೂ ಇತ್ತು ಇಲ್ಲಿ, ಮುಂದೇನೂ ಇರುತ್ತೆ ಅಂತ ಕ್ಯಾಮರಾ ಮುಂದೆ ಕೂಗಾಡಿದಾನೆ ಬ್ರಿಜ್ಭೂಷಣ್ ಶರಣ್ ಸಿಂಗ್ ಸಂಜಯ್ ಸಿಂಗ್ ಗೆದ್ದ ಬಳಿಕ. ಅದರ ಅರ್ಥ ವ್ಯಕ್ತಿ ಚೇಂಜ್ ಆಗಿದ್ದಾನೆ, ಬಟ್ ಪ್ರಭಾವ ಈ ತಂದೆ ಮುಂದುವರಿಯುತ್ತೆ ಅಂತ ಆತನೇ ಸಾಬೀತು ಮಾಡಿದ್ದಾನೆ. ಈ ಮೂಲಕ ಏನಾಗಿದೆ ಅಂದರೆ, ಕುಸ್ತಿಪಟುಗಳು ಆನ್ ಕ್ಯಾಮ್ರಾ ನ್ಯಾಷನಲ್ ಮೀಡಿಯಾ ಮುಂದೆ ಹೇಳಿದಾರಲ್ಲ, ಅಮಿತ್ ಶಾ ಭರವಸೆ ಕೊಟ್ಟಿದ್ರು ನಮಗೆ, ಹಾಗಾಗಿ ನಾವು ಪ್ರತಿಭಟನೆ ವಾಪಸ್ ತಗೊಂಡ್ವಿ, ಅವ್ರನ್ನ ಬರಕ್ ಬಿಡಲ್ಲ, ಅವ್ರ ಬೆಂಬಲಿಗರು ಕೂಡ ಬರಕ್ ಬಿಡಲ್ಲ, ಕ್ಲೀನ್ ಮಾಡ್ತೀವಿ ಡಬ್ಲ್ಯೂ ಎಫ್ ಐನ ಅಂತ ಭರವಸೆ ಕೊಟ್ಟಿದ್ರು ಅಂತ ಹೇಳಿದ್ರಲ್ಲ, ಆ ಭರವಸೆ ಸುಳ್ಳಾಗಿದೆ. ಯಾಕಂದ್ರೆ ಈತನೇ ಹೇಳ್ತಾ ಇದ್ದಾನೆ, ದಬ್ದಬಾ ಥಾ ದಬ್ದಬಾ ರಹೇಗಾ ಅಂತ. ಅವನ ಆಪ್ತ ಗೆದ್ಕೊಂಡ್ಬಂದಿದ್ದಾನೆ. ಆಪ್ತ ಗೆದ್ದಾಗ ಇವನ್ ಕುತ್ತಿಗೆಗೆ ಹಾರ ಹಾಕಿ ಸಂಭ್ರಮಾಚರಣೆ ಆಗಿದೆ. ರಾಜಕೀಯ ವಿಶ್ಲೇಷಕರ ಪ್ರಕಾರ ಈಸ್ಟರ್ನ್ UP, ಪೂರ್ವ ಉತ್ತರ ಪ್ರದೇಶದ ಪಾಲಿಟಿಕ್ಸ್ನಲ್ಲಿ ಬ್ರಿಜ್ಭೂಷಣ್ ಪ್ರಭಾವಿ ವ್ಯಕ್ತಿ. ಗೊಂಡಾ, ಬಲರಾಂಪುರ್, ಬಹರೈಕ್, ಅಯೋಧ್ಯ, ಶ್ರಾವಸ್ತಿಯ ಸುಮಾರು ಐವತ್ತಕ್ಕೂ ಅಧಿಕ ಎಂಜಿನಿಯರಿಂಗ್, ಫಾರ್ಮಸಿ, ಕಾನೂನು ಸೇರಿದಂತೆ ಹಲವಾರು ಎಜುಕೇಷನಲ್ ಇನ್ಸ್ಟಿಟ್ಯೂಟ್ ಮೇಲೆ ಈತನ ಕಂಟ್ರೋಲ್ ಇದೆ. ಕೆಲ ಬಡ ಮಕ್ಕಳಿಗೆ ಫ್ರೀ ಸೀಟ್ ಕೂಡ ಕೊಡ್ತಾನಂತೆ. ಹೀಗಾಗಿ ಅಯೋಧ್ಯೆಯ ಬಹಳ ಜನ ಅರ್ಚಕರು ಕೂಡ ಬ್ರಿಜ್ಭೂಷಣ್ ಸಿಂಗ್ನ ಬೆಂಬಲಿಗರು. ಸದ್ಯ ತಾನು ಸಂಸದನಾಗಿರೋ ಕೈಸರ್ಗಂಜ್ ಅಷ್ಟೇ ಅಲ್ಲದೆ ಗೊಂಡಾ, ಬಹರೇಕ್, ಬಸ್ತಿ, ಶ್ರಾವಸ್ತಿ, ಅಯೋಧ್ಯ ಸೇರಿದಂತೆ ಸುತ್ತಮುತ್ತ ನಾಲ್ಕೈದು ಲೋಕಸಭಾ ಕ್ಷೇತ್ರಗಳ ಮೇಲೆ ಈತನ ಪ್ರಭಾವ ಇದೆ. ಅಲ್ಲೆಲ್ಲ ಬ್ರಿಜ್ಭೂಷಣ್ ಸಿಂಗ್ಗೆ ವೋಟ್ ಸೆಳೆಯುವ ಸಾಮರ್ಥ್ಯ ಇದೆ. ಕೆಲ UP BJP ಲೀಡರ್ಗಳ ಪ್ರಕಾರ ಒಂದು ವೇಳೆ ಈತನಿಗೆ ಟಿಕೆಟ್ ಕೊಡಲಿಲ್ಲ ಅಂದ್ರೆ ಬೇರೆ ಪಕ್ಷಕ್ಕೆ ಹೋಗಿ ಕಂಟೆಸ್ಟ್ ಮಾಡಿ ಗೆದ್ದು ಬಿಡ್ತಾನೆ. ಎರಡ್ ಸಾವಿರದ ಎಂಟರಲ್ಲಿ ಮನಮೋಹನ್ ಸಿಂಗ್ ವಿರುದ್ಧದ ಅವಿಶ್ವಾಸ ಮತ ನಿರ್ಣಯದಲ್ಲಿ ಈತ ಕ್ರಾಸ್ ವೋಟಿಂಗ್ ಮಾಡಿದ್ದ. ಹೀಗಾಗಿ BJP ಈತನನ್ನು ಅವಾಗ ಪಾರ್ಟಿಯಿಂದ ಉಚ್ಚಾಟಿಸಿತ್ತು, ಮನಮೋಹನ್ ಸಿಂಗ್ ಸರ್ಕಾರದ ಪರವಾಗಿ ಕೆಲಸ ಮಾಡಿದ್ದಾನೆ ಅಂತ. ಆಗ ಎಸ್ ಪಿಯಿಂದ ಗೆದ್ದ ಸಂಸದನಾಗಿದ್ದ, ಎಸ್ ಪಿ ಟಿಕೆಟ್ ಕೊಟ್ಟಿತ್ತು. ಜೊತೆಗೆ ಯು ಪಿ ಎ ಸರ್ಕಾರದ ಅವಧಿಯಲ್ಲೇ ಈತ ಡಬ್ಲ್ಯೂ ಎಫ್ ಐನ ಅಧಿಕಾರವನ್ನು ಹಿಡಿದಿದ್ದ. ಹೀಗಾಗಿ ಈ ಸಲ ಕೂಡ BJP ಈತನಿಗೆ ಕೈ ಕೊಟ್ರೆ ಈತ ಬೇರೆ ಪಾರ್ಟಿ ಹೋಗಿ ನಿಂತ್ಕೊಂತಾನೆ, ಗೆದ್ಕೊಂತಾನೆ, ಅಥವಾ ಬೇರೆ ಪಾರ್ಟಿ ಪರವಾಗಿ ಕೆಲಸ ಮಾಡಿ ಇವರು BJP ಪೆಟ್ಟು ಕೊಡ್ತಾನೆ ಅನ್ನೋ ಲೆಕ್ಕಾಚಾರ BJP ಗಿದೆ ಅಂತ ಹೇಳಲಾಗ್ತಿದೆ. ಇಲ್ಲ ಅಂದ್ರೆ ಈತನ ಪತ್ನಿ ಅಥವಾ ಮಕ್ಕಳಿಗಾದರೂ ಟಿಕೆಟ್ ಕೊಡಬಹುದು ಅಂತ ಹೇಳಲಾಗ್ತಿದೆ ಈ ಸಲ. ತೊಂಬತ್ತಾರರಲ್ಲಿ ಇವನ ವಿರುದ್ಧ ಟಾಡಾ ಚಾರ್ಜಸ್ ಇದ್ದಾಗ BJP ಇವನ ಪತ್ನಿ ಕೇತ್ಕಿ ದೇವಿಗೆ ಟಿಕೆಟ್ ಕೊಟ್ಟು ಗೆಲ್ಲಿಸಿತ್ತು. ಬಹುಶಃ ಈ ಸಲನೂ ಹಾಗೆ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಆದರೆ ಅದೆಂತಹ ಪ್ರಭಾವಿ ವ್ಯಕ್ತಿಯಾಗಿದ್ರೂ BJP ಗೆ, ಮೋದಿಜಿಗೆ, ಅಮಿತ್ ಶಾ ಅವರಿಗೆ ಈತ ಅಷ್ಟೊಂದು ಇಂಪಾರ್ಟೆಂಟಾ? UP ಅಂತಹ ರಾಜ್ಯದಲ್ಲಿ Yogi ಅಂತ ಲೀಡರ್ ಇದ್ದಾರೆ, ಮೋದಿಜಿ ಪ್ರಭಾವ ಇದೆ, ಅವ್ರ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂಯೆನ್ಸಿ UP ಅಲ್ಲಿ ಬರುತ್ತೆ. ಯಾಕಂದ್ರೆ ಪಿ ಎಂ ಮೋದಿ ಅವರು ವಾರಣಾಸಿಯ ಎಂ ಪಿ, ಬಹಳ ಪ್ರಭಾವ UP ಮೇಲೆ ಹೊಂದಿದ್ದಾರೆ, ಸ್ವೀಪ್ ಮಾಡೋ ಮಟ್ಟಿಗೆ ಶಕ್ತಿ ಸಾಮರ್ಥ್ಯವನ್ನು ಹೊಂದಿದ್ದಾರೆ ಯು ಪಿಯಲ್ಲಿ. ಹಾಗಿರ್ಬೇಕಾದ್ರೆ ಇಂತಹ ಚರಿತ್ರೆ ಇರೋ ವ್ಯಕ್ತಿ ಅಷ್ಟೊಂದು ಇಂಪಾರ್ಟೆಂಟಾ? ದೇಶ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ಈ ಆಟಗಾರರು, ಕ್ರೀಡಾಪಟುಗಳು, ಹೆಣ್ಣು ಮಕ್ಕಳು, ಹುಡುಗರು, ಹುಡುಗಿರು ಅಳ್ತಾ ಇದ್ದಾರೆ ರೋಡಲ್ಲಿ ಕೂತ್ಕೊಂಡು, ಕಣ್ಣೀರು ಹಾಕೊಂಡು ಹೋಗ್ತಿದ್ದಾರೆ. ಇನ್ಮೇಲೆ ನಾನು ಕುಸ್ತಿನೇ ಬಿಟ್ಬಿಡ್ತೀನಿ, ಅವ್ನು ಬಂದ, ಅವ್ನ ಬೆಂಬಲಿಗರು ಬಂದರು ಅಂತ ಹೇಳಿ ಹತ್ಕೊಂಡು ಹೋಗ್ತಿದ್ದಾರೆ. ಪದ್ಮಶ್ರೀ ಗೌರವ ತಗೊಂಡೋಗಿ ಪಿ ಎಂ ಮೋದಿ ಮನೆ ಮುಂದೆ ಹಾಕಿ ಹೋಗ್ತಿದ್ದಾರೆ.
ದಿಲ್ಲಿ ಪೊಲೀಸರು ಚಾರ್ಜ್ ಶೀಟಲ್ಲಿ ಆರೋಪಗಳು ನಿಜ ಅಂತ ಹೇಳ್ತಾ ಇದ್ದಾರೆ. ದಿಲ್ಲಿ ಪೊಲೀಸರು, ಕೇಂದ್ರ ಗೃಹ ಇಲಾಖೆ ಅಂಡರ್ನಲ್ಲಿ ಬರೋ ದಿಲ್ಲಿ ಪೊಲೀಸರು, ಇಷ್ಟೆಲ್ಲ ಇದ್ಮೇಲೂ ಕೂಡ ಯಾಕೆ ರಿಸ್ಕ್ ಬೇಕಪ್ಪ ಅಂತ ಹೇಳಿ ತನ್ನನ್ನು ಬದಿಗಿಡ್ತಿಲ್ಲ ಯಾಕೆ? ಅಂಥ ದೊಡ್ಡ ಮಹದುಪಕಾರವನ್ನು ಈತ ಏನು ಮಾಡಿದ ನಿಮಗೆ BJP ಹೈಕಮಾಂಡ್ಗೆ ಅನ್ನೋ ಪ್ರಶ್ನೆ ಬಹಳ ಬಹಳ ಕಾಡ್ತಾ ಇದೆ ಇಲ್ಲಿ. ಯಡಿಯೂರಪ್ಪನವರಂಥ ಯಡಿಯೂರಪ್ಪನವರನ್ನು ಒಂದು ಸಮುದಾಯದ ಪ್ರಭಾವಿ ನಾಯಕ, ಕರ್ನಾಟಕದಲ್ಲಿ ಪಕ್ಷವನ್ನು ಕಟ್ಟಿ ಬೆಳೆಸಿದ್ರಲ್ಲಿ ತುಂಬ ದೊಡ್ಡ ಪಾಲು ಹೊಂದಿರೋ ನಾಯಕ, ಅವ್ರನ್ನ ಸಿ ಎಂ ಹುದ್ದೆಯಿಂದ ನಿಮ್ಗೆ ಎಪ್ಪತ್ತೈದು ದಾಟ್ತು ಅಂತ ಹೇಳಿ ಕೆಳಗೆ ಅರ್ಧ ದಾರಿಲಿ ಕೆಳಗಿಳಿಸಿಲ್ವಾ? ಬೊಮ್ಮಾಯಿ ಅಂತವ್ರನ್ನ ಕರ್ಕೊಂಬಂದು ಕೂರಿಸ್ಕೊಂಡು ಆಮೇಲೆ ಎಲೆಕ್ಷನಲ್ಲಿ ಪೆಟ್ಟು ತಿಂದಿಲ್ವಾ? ದಕ್ಷಿಣ ಭಾರತದ ಏಕೈಕ ರಾಜ್ಯ ನಿಮ್ಮ ನೆಲೆ ಇರೋದನ್ನು ನೀವು ಕಳ್ಕೊಂಡಿಲ್ವಾ? ಆ ಕಡೆ ಮಧ್ಯಪ್ರದೇಶದಲ್ಲಿ ಮತ್ತೊಂದ್ಸಲಿ ಪಕ್ಷವನ್ನು ಗೆಲ್ಸ್ಕೊಂಡ್ಬರೋದ್ರಲ್ಲಿ ನಿರ್ಣಾಯಕ ಪಾತ್ರ ನಿಭಾಯಿಸಿದ ಶಿವರಾಜ್ ಸಿಂಗ್ ಚೌಹಾಣ್ರನ್ನ ನೀವು ಎಷ್ಟು ಸಲ ಸಿ ಎಂ ಆಗೋದು ಸಾಕು ಅಂತ ನೀವು ಅವರಿಗೆ ನಿರಾಕರಿಸ್ಲಿಲ್ವಾ? ಅವ್ರನ್ನ ಚೇಂಜ್ ಮಾಡಿ ಯಾರೋ ಅನಾಮಧೇಯ ವ್ಯಕ್ತಿಗೆ, ಹೊಸ ವ್ಯಕ್ತಿಗೆ ನೀವು ಅಲ್ಲಿ ಚಾನ್ಸ್ ಕೊಟ್ಟು ಸಿ ಎಂ ಮಾಡಿದಿರಿ, ರಿಸ್ಕ್ ತಗೊಂಡ್ರಿ. ಲೋಕಸಭಾ ಚುನಾವಣೆ ಹತ್ತಿರದಲ್ಲೇ ಇದೆ. ಆ ಕಡೆ ರಾಜಸ್ಥಾನದಲ್ಲಿ ಫೀಮೇಲ್ ಯಡಿಯೂರಪ್ಪ ಅಂತ ಕರ್ಸ್ಕೊಳ್ತಿದ್ದಂತಹ ವಸುಂಧರಾ ರಾಜೆ ಅವ್ರನ್ನ ನೀವು ಸೈಡಿಗೆ ಹಾಕಿಲ್ವಾ? ಛತ್ತೀಸ್ಗಢದಲ್ಲಿ ಡಾಕ್ಟರ್ ರಮಣ್ ಸಿಂಗ್ರನ್ನ ಬದಿಗಿಟ್ಟು ಹೊಸೊಬ್ರಿಗೆ ಅವಕಾಶ ಕೊಟ್ರಿ. ಎಲ್ಲರೂ ಪೊಲಿಟಿಕಲ್ ರಿಸ್ಕ್ ತಗೊಂತೀರಿ. ಅಂಥದ್ರಲ್ಲಿ UP ಅಂತ ರಾಜ್ಯದಲ್ಲಿ ಈ ಥರ ಎರಡೆರಡು ದೊಡ್ಡ ದೊಡ್ಡ ಮುಖ ಇದೆ ನಿಮಗೆ, ಮೋದಿಯವ್ರದ್ದು ಮತ್ತು Yogi ಅವ್ರದ್ದು. ಅಲ್ಲಿ ಇದು ಬೇಕಾ ನಿಮಗೆ? ಈ ಈ ಕ್ಯಾರೆಕ್ಟರ್ ಬೇಕಾ? ಅಷ್ಟು ಇಂಪಾರ್ಟೆಂಟಾ? ಇಷ್ಟೆಲ್ಲ ರಿಸ್ಕ್ ತಗೊಳ್ಳೋಷ್ಟು ಇಂಪಾರ್ಟೆಂಟಾ? ಇಷ್ಟೆಲ್ಲ ಸುದ್ದಿ ಆಗ್ತಾ ಇದೆ, ಇಷ್ಟೆಲ್ಲ ಸೀನ್ ಕ್ರಿಯೇಟ್ ಆಗ್ತಾ ಇದೆ, ಬಟ್ ಸ್ಟಿಲ್ ಆತನನ್ನು ಬದಿಗೆ ಸರಿಸಿ ಇಡಲಾಗದಷ್ಟು ನಿಮಗೆ ಆತ ಮುಖ್ಯನಾ? ಏನು ಮಾಡಿದ ನಿಮಗೆ ಆತ ಅಂಥ ದೊಡ್ಡ ಉಪಕಾರ ಅನ್ನೋ ಪ್ರಶ್ನೆಯನ್ನು ಯಾರೂ ಉತ್ತರಿಸ್ತಾ ಇಲ್ಲ. ಇವಾಗಲೇ ಪಿ ಎಂ ಮೋದಿ ಮತ್ತು ಅಮಿತ್ ಶಾ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ಲಾರಿಟಿಗೆ ಬಂದಿಲ್ಲ ಅಂದರೆ ಮುಂದೆ ಇಂತಹ ಬಹಳಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾಗುವ ಪರಿಸ್ಥಿತಿ ಬರಬಹುದು. ಈ ವಿಚಾರ ಮತ್ತಷ್ಟು ಸೀರಿಯಸ್ ಆಗ್ತಾನೆ ಹೋಗಬಹುದು. ಯಾಕಂದರೆ ಪಾಲಿಟಿಕ್ಸ್ ಕೂಡ ಇದರಲ್ಲಿ ಇನ್ವಾಲ್ವ್ ಆಗುತ್ತೆ. ಈಗ ಒಂದು ಸರ್ಕಾರದ ವಿರುದ್ಧ ಯಾರಾದರೂ ಪ್ರತಿಭಟನೆ ಮಾಡ್ತಿದ್ದಾರೆ ಅಂದರೆ ಡೆಫಿನೆಟ್ಲಿ ಪ್ರತಿಪಕ್ಷಗಳು ಆ ಪ್ರತಿಭಟನಾಕಾರರ ಪರವಾಗಿ ಸೇರ್ಕೊಳ್ತಾರೆ. ಇದರಿಂದ ಸೀನ್ ಮತ್ತಷ್ಟು ಜಾಸ್ತಿನೇ ಆಗ್ತಾ ಹೋಗುತ್ತೆ. ಜೊತೆಗೆ ಆರಂಭದ ದಿನಗಳಲ್ಲಿ ಬೆನಿಫಿಟ್ ಆಫ್ ಡೌಟ್ ಇದೆ ಈತನಿಗೆ, ಬ್ರಿಜಭೂಷಣ್ ಶರಣ್ ಸಿಂಗ್ಗೆ, ಇನ್ನೂ ಸಾಬೀತಾಗ್ಲಿಲ್ವಲ್ಲ ನೋಡೋಣ ಅಂತ ಹೇಳ್ಬೋದು. ಅಫ್ಕೋರ್ಸ್ ಈಗ ಚಾರ್ಜ್ ಶೀಟ್ ಸಲ್ಲಿಸಿದ ತಕ್ಷಣ ಸಾಬೀತಾಯಿತು ಅಂತ ಅಲ್ಲ, ಬಟ್ ಎಲ್ಲವನ್ನ ಹೋಲ್ ಪಿಕ್ಚರ್ ನೋಡಿದಾಗ, ತನಿಖೆ ಮಾಡಿ ದಿಲ್ಲಿ ಪೊಲೀಸರು ಸಬ್ಮಿಟ್ ಮಾಡೋ ಚಾರ್ಜ್ ಶೀಟ್ ಎಲ್ಲ ನೋಡಿದಾಗ, ಆತನ ವರ್ತನೆ ನೋಡಿದಾಗ ಬೇಕಾಯ್ತು, ಏನು ಕಾರಣ ಇಷ್ಟೆಲ್ಲ ಆದಮೇಲೂ ಕೂಡ ಆತನ ಬದಿಗಿಡ್ಲಿಕ್ಕಾಗದೇ ಇರೋ ಕಾರಣ ಏನು ಅನ್ನೋ ಪ್ರಶ್ನೆಯನ್ನು ಡೆಫಿನೆಟ್ಲಿ ಕೇಳಲೇಬೇಕಾಗತ್ತೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.